ಮಹಾರಾಷ್ಟ್ರದ ಜನರಿಗೆ ಚುನಾವಣಾ ಬಾಂಡ್ನ ಎಫೆಕ್ಟ್ ತಟ್ಟಿದೆಯಾ? ಬಿಜೆಪಿ ಪಾರ್ಟಿಗೆ ದೇಣಿಗೆಯನ್ನು ಕೊಟ್ಟು ಜನರಿಗೆ ಈ ವಿದ್ಯುತ್ ಕಂಪನಿ ಇದೆಯಲ್ಲ, ಇದು ಬರೆ ಎಳಿತಾ ಇದೆ ಈಗ ಅಂತ. ಪಾರ್ಟಿಗೆ ದೇಣಿಗೆ ಕೊಟ್ಟುಬಿಟ್ಟು ತಾನೇನು ಬೇಕಾದರೂ ಮಾಡಬಹುದು ಅನ್ನೋ ರೀತಿಯಲ್ಲಿ ಈ ಕಂಪನಿ ವರ್ತನೆ ಮಾಡ್ತಾ ಇದೆಯಾ? ಮಹಾರಾಷ್ಟ್ರದ ಭಿವಂಡಿಯ ಪವರ್ಲೂಮ್ ಉದ್ದಿಮೆದಾರರ ಅನ್ನ ಕಿತ್ತಿದೆಯಾ ಈ ಬಾಂಡ್ಗಳು? ಅಂದರೆ ಒಂದು ಪೊಲಿಟಿಕಲ್ ಪಾರ್ಟಿಗೆ ಅಥವಾ ಪಾರ್ಟಿಗಳಿಗೆ ದೇಣಿಗೆ ಕೊಟ್ಟುಬಿಟ್ಟು ತಾನು ಆಡಿದ್ದೇ ಆಟ ಹೂಡಿದ್ದೇ ಲಗ್ಗೆ ಅಂತ ಮಾತನಾಡಿಬಿಟ್ರೆ ಹೇಗೆ ಅಂತ ಪ್ರಶ್ನೆ ಇದೆ ಇಲ್ಲಿ. ಕೋವಿಡ್ ಎಫೆಕ್ಟ್ಗೆ ಮುಕ್ಕಾಲು ಭಾಗ ಮುಚ್ಚಿ ಹೋಗಿವೆ ಪವರ್ ಲೂಮ್ಸ್ಗಳು. ಒಂದು ಕೈಮಗ್ಗ, ಇನ್ನೊಂದು ಪವರ್ ಲೂಮ್ಸ್ ಅಂತ ಕರೀತಾರೆ, ವಿದ್ಯುತ್ ಚಾಲಿತ ಮಗ್ಗಗಳು. ಇಲ್ಲೇನಾಗಿದೆ, ಇವರು ಒಂದು ಕಡೆ ದೇಣಿಗೆ ಕೊಟ್ಬಿಟ್ಟಿದೆ ಈ ಕಂಪನಿ ಚುನಾವಣಾ ವಿಚಾರದಲ್ಲಿ, ಚುನಾವಣಾ ಬಾಂಡ್ಗಳನ್ನು ಪೊಲಿಟಿಕಲ್ ಪಾರ್ಟಿಗಳಿಗೆ ಕೊಟ್ಟುಬಿಟ್ಟಿದೆ ಇದು. ಈಗ ಚುನಾವಣಾ ಬಾಂಡ್ ರಾಜಕೀಯ, ಇದರ ಹಿಂದಿನ ಒಂದು ರಾಜಕೀಯ ಇದೆಯಲ್ಲ, ಈ ಸಂಕಷ್ಟಕ್ಕೆ ಜನ ಒದ್ದಾಡ್ತಾ ಇದ್ದಾರೆ ಅಂತ. ಟೊರೆಂಟ್ ಪವರ್ ಲಿಮಿಟೆಡ್ನ ಬಾಂಡ್ ರಾಜಕೀಯಕ್ಕೆ ಜನ ಸುಸ್ತಾಗಿದ್ದಾರೆ. ನೋಡಿ, 2019ರಿಂದ 2024ರ ಅವಧಿಯಲ್ಲಿ 106.5 ಕೋಟಿಯಷ್ಟು ಚುನಾವಣಾ ಬಾಂಡನ್ನು ಈ ಟೊರೆಂಟ್ ಖರೀದಿ ಮಾಡಿದೆ. ಭಿವಂಡಿ ನಗರಕ್ಕೆ ವಿದ್ಯುತ್ ಪೂರೈಸುವಂಥ ಗುತ್ತಿಗೆಯನ್ನು ಕೂಡ ಟೊರೆಂಟ್ ಕಂಪನಿ ಪಡ್ಕೊಂಡಿತ್ತು. ಈ ಭಿವಂಡಿಯಲ್ಲಿ ಪವರ್ ಲೂಮ್ಗಳು ಜಾಸ್ತಿ, ವಿದ್ಯುತ್ ಚಾಲಿತ ಮಗ್ಗಗಳು ಜಾಸ್ತಿ ಇದೆ ಇಲ್ಲಿ. ಚುನಾವಣಾ ಬಾಂಡ್ ಖರೀದಿ ಮಾಡಿದ್ಮೇಲೆ ಇವ್ರು ಏನು ಮಾಡ್ತಾರೆ, ನಂದೇ ಬಾಂಡು, ನಾನು ಹೇಗಿದ್ರು ಬಾಂಡ್ ಕೊಟ್ಟಿದ್ದೀನಿ, ನಾನು ಯಾರು ಹೇಳೋರು ಕೇಳೋರು ಇಲ್ಲ ಅಂಥೇಳಿ ಇವ್ರು ಯಾವ್ಯಾವ ಏರಿಯಾಗಳಿಗೆ ವಿದ್ಯುತ್ತನ್ನು ಕೊಡ್ತಾ ಇದ್ರಲ್ಲ ಅದರ ಬಿಲ್ ಜಾಸ್ತಿ ಮಾಡಿದ್ರು, ಡಬಲ್ ಮಾಡಿಬಿಟ್ರು, 3 ಪಟ್ಟು ಮಾಡಿಬಿಟ್ರು. ಏನಾಗಬೇಕಾಗ, ಬಾಂಡ್ ಕೊಟ್ಟಿದ್ದೀವಿ ಅಂದ ಮಾತ್ರಕ್ಕೆ ಈಗ ಯಾರು ಬಾಂಡ್ ಪಡ್ಕೊಂಡಿರ್ತಾರೆ, ಸಪೋಸ್ ಅಲ್ಲಿ BJP party ಕೊಟ್ಟಿದ್ದಾರೆ ಇವರು, ಅವ್ರದ್ದು ಸರ್ಕಾರ ಇರುತ್ತೆ, ಅವ್ರು ಯಾವುದೇ ಕಾರಣಕ್ಕೂ ಕ್ರಮ ತಗೊಳ್ಳಲ್ಲ ಇವ್ರ ಮೇಲೆ, ಅಲ್ಲಿ ವಸೂಲಿ ಮಾಡ್ಕೊಳ್ಳಿ ನೀವು ಅಂತಾರೆ. ಡಬಲ್ ಆದರೂ ಹಾಕೊಳ್ಳಿ, 3 ಪಟ್ಟಾದರೂ ಹಾಕಿ, 4 ಪಟ್ಟಾದರೂ ಹಾಕೊಳ್ಳಿ, ನೀವು ಚೆನ್ನಾಗಿ ವಸೂಲಿ ಮಾಡ್ಕೊಳ್ಳಿ ಅಂತ ಹೇಳಿಬಿಟ್ಟಾಗ ಕೈಮಗ್ಗದ ನೇಕಾರ ಏನು ಮಾಡಬೇಕು? ಅದರಿಂದ ಬರುವಂಥ ಆದಾಯ ಅಷ್ಟಕ್ಕಷ್ಟಲ್ಲೇ ಇರುತ್ತೆ, ಜೀವನ ನಡೆದ್ರೆ ಸಾಕು ಅಂತ ಪಾಪ ಕಾರ್ಮಿಕರು ಕೆಲಸ ಮಾಡ್ತಿರ್ತಾರೆ, ಲಾಭ ಬರಬೇಕಲ್ವಾ. 4 ಪಟ್ಟೋ 3 ಪಟ್ಟೋ ನೀನು ವಿದ್ಯುತ್ನ ಬಿಲ್ಲೇ ಪೇ ಮಾಡಿಬಿಟ್ಟು ಅದರಿಂದ ಉತ್ಪಾದನೆ ಆದಂಥ ಬಟ್ಟೆಯನ್ನು ನೀನು ಹೋಗಿ ಮಾರೋದು, ಇನ್ನೊಂದು ಮತ್ತೊಂದು ಬರೋ ಲಾಭ ಅಷ್ಟಕ್ಕಷ್ಟಲ್ಲೇ ಇದ್ದಾಗ ಅದರ ಓನರ್ ಏನು ಮಾಡ್ತಾನೆ, ಕಂಪ್ನಿ ಮುಚ್ಚಿಬಿಡ್ತಾನೆ. ಬೇಡಪ್ಪ ಆಗಲ್ಲ, ಏನು 3 ಪಟ್ಟು ವಿದ್ಯುತ್ ಬಿಲ್ ಕೊಟ್ಬಿಟ್ಟು ನಾನು ಉತ್ಪಾದನೆ ಮಾಡೋಕ್ಕಾಗತ್ತಾ, ಇದ್ರಲ್ಲಿ ಸಿಗ್ತಿರೋದೇ ಅತ್ಯಲ್ಪ, ಅದರಲ್ಲಿ ಈ ಥರ ಆದ್ಬಿಟ್ರೆ ನಾನೆಲ್ಲ ಎಲೆಕ್ಟ್ರಿಕ್ ಬಿಲ್ ಕಟ್ಟೋದಕ್ಕೋಸ್ಕರ ನಾನು ಫ್ಯಾಕ್ಟ್ರಿ ನಡ್ಸೋಕ್ಕಾಗತ್ತಾ ಅಂತ. ಇದೆಲ್ಲ ಹೇಗೆ ಅಂದರೆ ಹಿಂದೆ ಕೂಡ ಹಾಗೇ ಈ ತರಹದ್ದು ಒಂದು ಹಂತಕ್ಕೆ ಮುಚ್ಚೋಗ್ಬಿಡ್ತವೆ, ಅನೇಕ ಕಂಪ್ನಿಗಳು ಮುಚ್ಚೋಗ್ಬಿಡ್ತವೆ. ಈ ಮುಚ್ಚೋದ್ಮೇಲೆ ಒಬ್ಬ ದೊಡ್ಡ ಶ್ರೀಮಂತ ಬರ್ತಾನೆ, ಇಂಥದ್ದೆಲ್ಲವನ್ನು ನಾನು ನೋಡ್ಕೊಳ್ತೀನಿ ಅಂತ ಬಂದಾಗ ಅವನದು ಏನೋ ಅಡ್ಜಸ್ಟ್ಮೆಂಟ್ ಇರುತ್ತೆ, ಒಂದು ಅಡ್ಜಸ್ಟ್ಮೆಂಟ್ ಇರುತ್ತೆ. ಆ ಅಡ್ಜಸ್ಟ್ಮೆಂಟ್ ಮೇಲೆ ಈ ಕಂಪ್ನಿ ತೊಗೊಂಡು ಅವನೇ ಮೊನಾಪಲಿ ಮಾಡ್ಕೊಳ್ತಾನೆ, ಏಕಸ್ವಾಮಿ ಅವನೇ ಮಾಡ್ಕೊಂಡ್ಬಿಡ್ತಾನೆ, ಇವರೆಲ್ಲ ಬೀದಿಗೆ ಬೀಳ್ತಾರೆ. ಆಗ ಈ ಸಣ್ಣ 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 ಉದ್ದಿಮೆದಾರರು ಇರ್ತಾರಲ್ಲ, ಇವ್ರ ಕಥೆ ಎಲ್ಲ ಮುಗಿದು ಹೋಗುತ್ತೆ. ಮತ್ತು ಇವನು ಯಾವ ಮಾರ್ಕೆಟ್ಗೆ ಬಟ್ಟೆಯನ್ನು ಒದಗಿಸ್ತಾ ಇದ್ನೋ ಅದಕ್ಕಿಂತ ಕಮ್ಮಿ ಬೆಲೆಗೆ ಆನಂತರದಲ್ಲಿ ಅವರ ಅಡ್ಜಸ್ಟ್ಮೆಂಟ್ ಪ್ರಕಾರವಾಗಿ ಅವರು ಬಟ್ಟೆ ಒದಗಿಸೋ ಮೂಲಕವಾಗಿ ಇಂಥ ಇಂಡಸ್ಟ್ರಿ ಎಲ್ಲ ನೆಲಸಮ ಆಗಿಬಿಡುತ್ತೆ. ಅವನೇ ಈ ಒಂದು ಫೀಲ್ಡ್ಗೂ ಅವನು ಎಂಟ್ರಿ ಆಗ್ತಾನೆ. ಹಿಂದೆ ನೋಟ್ ಬ್ಯಾನ್ ಟೈಮಲ್ಲೂ ಇದೇ ಆಗಿದ್ದದ್ದು, GST ಬಂದ ನಂತರದಲ್ಲೂ ಇದೇ ಆಗಿದ್ದದ್ದು. ಸಣ್ಣ ಪುಟ್ಟ ಉದ್ದಿಮೆದಾರ ಬದುಕಕ್ಕಾಗಲ್ಲ, ಸಾವಿರಾರು ಕೋಟಿ ಇನ್ವೆಸ್ಟ್ ಮಾಡೋರು ದಕ್ಕಿಸ್ಕೊಳ್ಳಬಲ್ಲರು ಅದನ್ನು. ಹೇಗಿದ್ರು ಮಾರ್ಕೆಟ್ ಅವ್ರದ್ದೇ ಆಗಿರುತ್ತಲ್ಲ, ಆಮೇಲೆ ಅವನೇ ನಿಗದಿಪಡಿಸ್ತಾನೆ ಮಾರ್ಕೆಟಲ್ಲಿ. ಇವತ್ತಿಗೆ ಇವರು ಏನೋ ಇವರು ಎಟುಕುವಂಥ ಬೆಲೆಯಲ್ಲಿ ಮಾರಾಟ ಮಾಡ್ತಿರ್ತಾರೆ. ಈ ಇಂಥ ಇಂಡಸ್ಟ್ರಿನೇ ಒಂದು ಕೈಗೆ ತೊಗೊಂಡಾಗ ಅವನು ಬೆಲೆ ಕೂಡ ಅವನೇ ನಿಗದಿ ಮಾಡ್ತಾನೆ ನಾಳೆ ದಿನ.
ಆ ಕಾಲ ಹೋಯ್ತಪ್ಪ, ಯಾರೋ ಸಣ್ಣ ಸಣ್ಣ ಪವರ್ ಲೂಮ್ ಮಾಡ್ತಿದ್ದ ಕಾಲ ಹೋಯ್ತು, ನಾನು ಹೇಳ್ತೀನಿ ಒಂದು ಮೀಟ್ರ್ ಬಟ್ಟೆಗೆ ಇಷ್ಟು, ಒಂದು ಸ್ಯಾರಿ ಇಷ್ಟು, ಒಂದು ಶರ್ಟ್ ಇಷ್ಟು ಅಂತ ಫಿಕ್ಸ್ ಮಾಡ್ತಾರಲ್ಲ, ಅವತ್ತಿಗೆ ಮೊನಾಪಲಿ ಇರುತ್ತೆ, ಕೊಂಡುಕೊಳ್ಳೋರಿಗೆ ಇವನು ಬಿಟ್ಟರೆ ಬೇರೆ ಯಾರೂ ಇರಲ್ಲ. ಅದೇ ಸಣ್ಣ ಪುಟ್ಟ ಮಾರಾಟಗಾರರಿದ್ದಾಗ ಇದರ ನಡುವೆ ಬೆಲೆಯಲ್ಲಿ ಸ್ವಲ್ಪ ವ್ಯತ್ಯಾಸಗಳು ಮಾಡ್ಕೋಬಹುದು, ಕಮ್ಮಿ ಕೊಡಿ ಅಂದರೆ ಕೊಡ್ತಾರೆ. ಒಬ್ಬಂದೇ ಮೊನಾಪಲಿ ಆದಾಗಿರುತ್ತಲ್ಲ, ಅವಾಗ ಯಾರೂ ಅವನು ಇದರ ವಿರುದ್ಧ ಸೆಣಸೋಕ್ಕಾಗಲ್ಲ. ಈ ಚುನಾವಣಾ ಬಾಂಡ್ ರಾಜಕೀಯ ಹೇಗಾಗಿದೆ ಅಂತ ಹೇಳಿದ್ರೆ ನೋಡಿ, 2007 ಭಿವಂಡಿಗೆ ಟೊರೆಂಟ್ ಪವರ್ ಲಿಮಿಟೆಡ್ನಿಂದಾನೇ ವಿದ್ಯುತ್ ಪೂರೈಕೆ ಆಗ್ತಾಯಿತ್ತು. ಭಿವಂಡಿಯಲ್ಲಿ 10,000 ಕೋಟಿಗಳ ಬಿಸ್ನೆಸ್ ಮಾಡ್ತಕ್ಕಂಥ ಪವರ್ ಲೂಮ್ಸ್ ಇದೆ. 10,000 ಕೋಟಿ ಇಮ್ಯಾಜಿನ್ ಮಾಡ್ಕೊಳ್ಳಿ. ಈ 10,000 ಕೋಟಿ ಬಿಸ್ನೆಸ್ಸನ್ನು ಇವತ್ತಿಗೆ ಹಾಳು ಮಾಡಿಬಿಟ್ರೆ, ಇವತ್ತು ಒಂದು ಹಾಳಾಯಿತು ಅಂತ ಅಂದ್ಕೊಳ್ಳಿ, ವಿದ್ಯುತ್ ಬೆಲೆ ಜಾಸ್ತಿ. ಕೃಷಿಲೂ ಹಾಗೆ ಅಲ್ವೇನ್ರಿ, ಯಾವುದೋ ಪ್ರೈವೇಟವ್ರಿಗೆ ಕೃಷಿ ಕೊಟ್ಟುಬಿಟ್ಟಾಗ ಅವರು ಅದರಲ್ಲಿ ಗೋಡೌನ್ಗಳು ಮಾಡ್ಕೊಳ್ತಾರೆ, ಅವನು ಬೇಕಾದ ಬೆಳಿತಾನೆ. ಮೊದಲು ರೈತರಿಗೆಲ್ಲ ಕಡಿಮೆ ಬೆಲೆ ಕೊಡ್ತೀನಪ್ಪ ಅಂಥೇಳಿ ಆಮಿಷ ಒಡ್ತಾನೆ, ನಿನ್ನಿಂದ ಜಾಸ್ತಿ ಬೆಲೆ ತೊಗೋತೀನಿ ನಾನು ಅಂತ ಹೇಳ್ತಾನೆ ಅವನು. ಮೊದಲು ಹೇಳಿ 2-3 ವರ್ಷ ಆಗ್ತಿದ್ದಂಗೆ ಏನು ಮಾಡ್ತಾನೆ, ಅವನದೇ ಮೊನಾಪೊಲಿ ಆದಾಗ ರೈತರ ಕತೆ ಮುಗಿಸ್ತಾನೆ ಅವನು. ನಾನು ಕೊಡೋದೇ ಇಷ್ಟು, ಇಷ್ಟ ಇದ್ದರೆ ನಾನು ಮಾರ್ಕೆಟ್ಗೆ ಹಾಕು, ಇಲ್ದಿದ್ರೆ ನೀನು ಹಾಕಬೇಡ ಅಂತಾನೆ. ಬೇರೆ ಮಾರ್ಕೆಟ್ ಇಲ್ಲ, ಇವನು ಮಾರ್ಕೆಟ್ಗೆ ಹಾಕಬೇಕು, ಇವನು ಹೇಳಿದ ಪ್ರೈಸ್ಗೆ ಕೊಡಬೇಕಾಗತ್ತೆ ಅವನು. ಇದೊಂದು ದಂಧೆ, ಇದು ಒಂಥರ ಸಿಸ್ಟಮ್ಯಾಟಿಕ್ ದಂಧೆ ರೀ ಇದೆಲ್ಲವೂ ಕೂಡ. ಈಗಲೂ ಹಾಗೇನೆ, ಇಲ್ಲೊಂದು ಟೊರೆಂಟ್ ಪವರ್ ಅಂತ ಹೇಳಿ ವಿದ್ಯುತ್ ಬೆಲೆ ಜಾಸ್ತಿ ಮಾಡ್ತಾರೆ, ಉಳಿಯೋಕ್ಕೆ ಆಗಲ್ಲ. 10,000 ಕೋಟಿ ಬಿಸ್ನೆಸ್ ರೀ, ಇಮ್ಯಾಜಿನ್ ಮಾಡ್ಕೊಳ್ಳಿ ನೀವು. 10,000 ಕೋಟಿಯ ಬಿಸ್ನೆಸ್ಸು ಎಷ್ಟೊಂದು ಕಂಪ್ನಿಗಳು ಬಾಗಿಲು ಹಾಕ್ಬಿಡ್ತಾವಲ್ಲಿ. ಬಾಗಿಲು ಹಾಕಿದಾಗ ಒಬ್ಬ ಎಂಟ್ರಿ ಆಗ್ತಾನೆ, ಒಬ್ಬ ಶ್ರೀಮಂತ. ಅವನಿಗೂ ಟೊರೆಂಟ್ ಪವರ್ಗೂ ಒಂದು ಅಡ್ಜಸ್ಟ್ಮೆಂಟ್ ಕೂಡ ಬರಬಹುದು, ಅಥವಾ ಅವನು ಅಲ್ಲ ಮೊನಾಪಲಿ ತೊಗೊಂಡ್ಬಿಡ್ತಾನೆ. ಅಷ್ಟು 10,000 ಕೋಟಿ ಬಿಸ್ನೆಸ್ ಅಲ್ವಾ, ಹಾಕ್ತಾನೆ ಒಂದು 25,000 ಕೋಟಿ. ಎಲ್ಲಿಂದ ಹಾಕ್ತಾನೆ ಅದನ್ನು? ಏನು ಜೇಬಿಂದ ಹಾಕ್ತಾನ? ನೋ. ಈ 10,000 ಕೋಟಿ ಬಿಸ್ನೆಸ್ ಮಾಡ್ತಾ ಇದ್ದಂತಹ ಎಲ್ಲ ಪವರ್ ಲೂಮ್ಸ್ ಇರ್ತಾವಲ್ವ, ಇದನ್ನು ತೊಗೊಂಡೋಗಿ ಬ್ಯಾಂಕಲ್ಲಿ ಇಡ್ತಾನೆ. ಇಷ್ಟಿದೆ ಇಲ್ಲಿ, ಇದಕ್ಕೆ ನೀನು ನಂಗೆ ಲೋನ್ ಕೊಡು ಅಂತ ಕೊಡ್ತಾ ಅವರು ಕೆಲವು ಕಡೆ ಓವರ್ ಪ್ರೈಸಿಂಗ್ ಲೋನು ಕೂಡ ಮಾಡ್ಕೊಳ್ತಾರೆ ಅಂತ ದಂಧೆಗಳೆಲ್ಲ ಇರ್ತವೆ. ಅವ್ರೇನು ಮಾಡ್ತಾರೆ, ತಗೋ 20,000 ಕೋಟಿ ಅಂತ ಕೊಡಬಹುದು. ಕೊಟ್ಟಾಗ ಏನಾಗುತ್ತೆ, ಇದನ್ನು ತೊಗೊಳ್ತಾನೆ ಅವನು ಫಸ್ಟ್. ಆಮೇಲೆ ಮಾರ್ಕೆಟಲ್ಲಿ ಬೆಲೆ ಇವನು ಫಿಕ್ಸ್ ಮಾಡ್ತಾನೆ, 3 ಪಟ್ಟಾಗಿದೆ ಇದು, ನೀನು ಒಂದು ಶರ್ಟ್ಗೆ ಅಷ್ಟು ಕೊಡು ಇಷ್ಟು ಕೊಡು, ಅಥವಾ ಒಂದು ಸ್ಯಾರಿಗೆ ಇಷ್ಟು ಕೊಡು ಅಂತ. ಹೀಗೆ ಎಂಟೈರ್ ಬಿಸ್ನೆಸ್ ಈ ಥರ ವರ್ಕ್ ಆಗ್ತಾ ಇದೆ. ಇಲ್ಲಿ ಟೊರೆಂಟ್ ಪವರ್ ಲಿಮಿಟೆಡ್ ಇದೆಯಲ್ಲ, ವಿದ್ಯುತ್ ಪೂರೈಕೆ ಮಾಡ್ತಾಯಿತ್ತು. 10,000 ಕೋಟಿ ಬಿಸ್ನೆಸ್ ಮಾಡ್ತಕ್ಕಂಥ ಪವರ್ ಲೂಮ್ಸ್ ಅಲ್ಲಿತ್ತು. 2019ರಿಂದ 24ರ ನಡುವೆ 106.5 ಕೋಟಿ ಮೌಲ್ಯದ ಚುನಾವಣಾ ಬಾಂಡ್ಗಳನ್ನು ಇದು ಖರೀದಿ ಮಾಡಿಕೊಂಡಿತ್ತು. ಇದರಲ್ಲಿ BJPಗೆ ಇದು ದೊಡ್ಡ ಮಟ್ಟದಲ್ಲಿ 76 ಕೋಟಿ ಮೌಲ್ಯದ ಬಾಂಡ್ ಕೊಟ್ಟಿದೆ, 17 ಕೋಟಿ ಕಾಂಗ್ರೆಸ್ ಕೊಟ್ಟಿದೆ, 3.5 ಕೋಟಿ NCPಗೆ, 3 ಕೋಟಿ ಶಿವಸೇನೆಗೆ, ಈ ರೀತಿಯದ್ದು ಹಂಚ್ಕೊಂಡು ಬಂದಿದೆ. ಇದು ಮೇ 2019ರಲ್ಲಿ 7.5 ಕೋಟಿ ಮೌಲ್ಯದ ಚುನಾವಣಾ ಬಾಂಡನ್ನು ಇದು ಖರೀದಿ ಮಾಡಿಕೊಂಡಿತ್ತು. ಇದು ಖರೀದಿ ಮಾಡಿಕೊಂಡ ಮೇಲೆ ಶಿವಸೇನೆ BJP ನೇತೃತ್ವದ ಮೈತ್ರಿ ಸರ್ಕಾರ ಸ್ವಲ್ಪ ದಿನ ಇತ್ತು. 4110 ಮೆಗಾವ್ಯಾಟ್ ಸಾಮರ್ಥ್ಯದ ವಿದ್ಯುತ್ ಸ್ಥಾವರವನ್ನು ಟೊರೆಂಟ್ ಕಂಪನಿ ಹೊಂದಿದೆ. ಎಲೆಕ್ಟ್ರಲ್ ಬಾಂಡ್ ಕೊಟ್ಟಾಗ ಯಾವುದೇ ಪಾರ್ಟಿ ಕೆಮ್ಮಕ್ಕಾಗಲ್ಲ, ಯಾವುದೇ ಸರ್ಕಾರ ವಿರುದ್ಧ ಮಾತನಾಡೋಕ್ಕಾಗಲ್ಲ. ಸೊ ಇವರೇನು ಮಾಡಿದ್ರು, ಅಲ್ಲೆಲ್ಲೋ ಕೊಟ್ಟಿದ್ದಾಗ ಅದು ವಸೂಲಿ ಮಾಡ್ಕೋಬೇಕಾದ್ರೆ ಏನು ಮಾಡಬೇಕು, ವಿದ್ಯುತ್ ದರನ ಜಾಸ್ತಿ ಮಾಡಬೇಕು. ಯೂನಿಟ್ಗೆ 3 ರೂಪಾಯಿ ಇದ್ದಂಥ ವಿದ್ಯುತ್ ನೋಡಿ, ಅಷ್ಟು 10,000 ಕೋಟಿ ಜನ್ರೇಟ್ ಮಾಡ್ತಾ ಇದ್ದಂತಹ ಒಂದು ಪವರ್ ಲೂಮ್ಗಳು 3 ರೂಪಾಯಿ ಒಂದು ಯೂನಿಟ್ಗೆ. ಆ ಬೆರಳಲ್ಲಿ ಎಲ್ಲ ಕೆಲಸ ಮಾಡ್ತಾಯಿದ್ರು, ಕಾರ್ಮಿಕರ ಕೆಲಸನೂ ಸಿಗ್ತಾಯಿತ್ತು, ಎಲ್ಲ ಸಿಗ್ತಾಯಿತ್ತು. ಅದನ್ನೇನು ಮಾಡಿದ್ರು, 8 ರೂಪಾಯಿ 30 ಪೈಸೆ ಮಾಡಿದ್ರು ಒಂದು ಯೂನಿಟ್ಗೆ. ಎಲ್ಲಿ ಹೋಗ್ಬೇಕು ಅವರು? ಪವರ್ಲೂಮ್ ಅವರು ಆಗಲ್ಲ. ಎಂಥದ್ದೇ ಓನರ್ ಇದ್ದರು, ಸಣ್ಣ ಪುಟ್ಟ ಓನರ್ ಇದ್ದರೆ, ಸಣ್ಣ ಪುಟ್ಟ ಒಂದು ಸೀರೆ ನೇಯ್ಗೆ ಬಟ್ಟೆ ನೇಯ್ಗೆ ಮಾಡ್ತಿರ್ತಾರಲ್ಲ, 8 ರೂಪಾಯಿ 30 ಪೈಸೆ ಕೊಟ್ಟು ಒಂದು ಯೂನಿಟಲ್ಲಿ ಅವ್ನು ಸರ್ವೈವ್ ಆಗೋಕ್ಕಾಗಲ್ಲ, ಮುಗಿದು ಹೋಗ್ಬಿಡ್ತಾವ ಅವ್ನ ಕತೆ. ಸರ್ಕಾರ ಸಬ್ಸಿಡಿ ಹೋದರೂ ಕೂಡ ಯೂನಿಟ್ಗೆ 6 ರೂಪಾಯಿ ಆಗುತ್ತೆ. ಸರ್ಕಾರ ಆಯ್ತಪ್ಪ 2 ರೂಪಾಯಿ 30 ಪೈಸೆ ಸಬ್ಸಿಡಿ ಕೊಟ್ಬಿಡ್ತೀನಪ್ಪ ನಿನಗೆ, ಏನೋ ಬದುಕೋ ಹೋಗು ಅಂತ ಹೇಳಿದ್ರು ಕೂಡ ಒಂದು ಯೂನಿಟ್ಗೆ 6 ರೂಪಾಯಿ ಆಯಿತು. ಆಗಲೂ ಅದು ಡಬಲ್ ಆಗುತ್ತೆ. ವಿದ್ಯುತ್ ದರ, ಸರ್ಕಾರ ಸಬ್ಸಿಡಿ ಎರಡೂ ಕೂಡ ಚೆಕ್ ಮಾಡಿಕೊಂಡಾಗ ಟೊರೆಂಟ್ ಕಂಪನಿ ಪಾಲಾಗುತ್ತೆ. ಕ್ಲಸ್ಟರ್ನಲ್ಲಿ ವಿದ್ಯುತ್ ವೆಚ್ಚ ಪ್ರತಿ ಯೂನಿಟ್ಗೆ ಸುಮಾರು 8 ರೂಪಾಯಿ 25 ಪೈಸೆಯಿಂದ 8 ರೂಪಾಯಿ 30 ಪೈಸೆ ಆಗುತ್ತೆ. ಸರ್ಕಾರ 3% ಅಂದರೆ 3 ರೂಪಾಯಿನಷ್ಟು ವಿದ್ಯುತ್ ಸಬ್ಸಿಡಿಯನ್ನು ಕೊಡುತ್ತೆ. ಆದ್ದರಿಂದ ಕಂಪನಿಗಳ ನಿವ್ವಳ ವಿದ್ಯುತ್ ವೆಚ್ಚ ಇರುತ್ತಲ್ಲ, ಇದು ಆವಾಗ 5 ರೂಪಾಯಿ 25 ಪೈಸೆಯಿಂದ 5 ರೂಪಾಯಿ 30 ಪೈಸೆ ಆಗುತ್ತೆ ಅಂಥೇಳಿ ಬಿ ಬಸು ಇದ್ರ ಬಗ್ಗೆ ಗಮನಿಸಿರ್ತಾರೆ, ಮಾತನಾಡಿರ್ತಾರೆ. ಇಲ್ಲಿ ವಿಷಯ ಏನು ಅಂತ ಹೇಳಿದ್ರೆ, ಈ ರೀತಿ ಮಾಡಿಕೊಂಡು ಎಲೆಕ್ಟ್ರಲ್ ಬಾಂಡ್ ಎಂಥ ಒಂದು ಎಫೆಕ್ಟನ್ನು ಇಲ್ಲಿ ಮಾಡಿದೆ ಅನ್ನೋದು ಇಲ್ಲಿ ವಿಚಾರ ಆಗುತ್ತೆ ಇಲ್ಲಿ. ಸೊ ಪವರ್ ಲೂಮ್ಗಳಿಗೂ ಕೂಡ ಬಾಂಡನ್ನು ಕೊಟ್ಬಿಟ್ಟು ಈ ಕಡೆ ಎಲೆಕ್ಟ್ರಲ್ ಬಾಂಡನ್ನು ಕೊಟ್ಟು ಈ ಕಡೆ ವಿದ್ಯುತ್ ಯೂನಿಟ್ನ ಬೆಲೆ ಜಾಸ್ತಿ ಮಾಡಲಾಗಿದೆ. ಡೀಟೇಲ್ಸ್ ಕೊಡೋಕೆ ಇದೀಗ ಪ್ರಭು ಇದ್ದಾರೆ. ಪ್ರಭು, ಎಲೆಕ್ಟ್ರಲ್ ಬಾಂಡ್ನ ಎಫೆಕ್ಟ್ ಆಗಲೇ ಸ್ಟಾರ್ಟ್ ಆಗಿದೆಯಾ ಅಂತ?
ಅಂತ ದೇಶ ಕಂಡಂಥ ಅತ್ಯಂತ ದೊಡ್ಡ ಹಗರಣ ಅಂತ ಹೇಳಿದ್ರೆ ಈ ಎಲೆಕ್ಟ್ರೋಲ್ ಬಾಂಡ್ ಹಗರಣ ಅನ್ನುವಂತಹ ಆರೋಪ ಅಷ್ಟೇ ಅಲ್ಲ, ಕೆಲವೊಂದಿಷ್ಟು ಉದಾಹರಣೆಗಳ ಸಮೇತವಾಗಿ ಇತ್ತೀಚೆಗೆ ಸಾಕಷ್ಟು ಸದ್ದು ಮಾಡ್ತಾ ಇದ್ದಾವೆ ಸುದ್ದಿಗಳು. ಬಟ್ ಈಗ ಜನಸಾಮಾನ್ಯರಿಗೆ ಅರ್ಥ ಆಗಬೇಕಾಗಿರೋದು, ಈಗ ಏನು ಚುನಾವಣಾ ಬಾಂಡ್ಗಳ ವಿಚಾರ ಏನಿದೆ, ಕೆಲವೊಂದಿಷ್ಟು ಪ್ರತಿಷ್ಠಿತ ಕಂಪನಿಗಳ ಮೂಲಕವಾಗಿ ಆ ಚುನಾವಣಾ ಬಾಂಡ್ಗಳನ್ನು ಖರೀದಿ ಮಾಡಿಕೊಂಡು ದೇಣಿಗೆಯನ್ನು ಕೊಡುವಂಥದ್ದು, ಅವರು ಲಾಭವನ್ನು ಮಾಡಿಕೊಳ್ಳೋದು ಅವರಿಗೆ ಅನುಕೂಲ ಆಗುತ್ತೆ ಅಂತೇಳಿ ಜನಸಾಮಾನ್ಯರು ಮಾತಾಡ್ಕೊಳ್ತಿದ್ರು. ಆದರೆ ಈಗ ಜನಸಾಮಾನ್ಯರಿಗೆ ಯಾವ ರೀತಿ ಚುನಾವಣಾ ಬಾಂಡ್ಗಳ ಎಫೆಕ್ಟ್ ಆಗ್ತಾ ಇದೆ, ಅದರಲ್ಲೂ ಕೂಡ ವ್ಯಾಪಾರಿ ವರ್ಗಕ್ಕೆ ಅನಾನುಕೂಲ ಆಗ್ತಿದೆ ಮತ್ತು ಅವರು ಯಾವ ರೀತಿ ಸಫರ್ ಆಗ್ತಿದ್ದಾರೆ ಅನ್ನೋದಕ್ಕೆ ಇದೊಂದು ಸೂಕ್ತವಾದಂಥ ನಿದರ್ಶನ ಅಂತ ಹೇಳ್ಬೋದು. ಖಂಡಿತವಾಗ್ಲೂ ಈ ಒಂದು ಉದಾಹರಣೆನೇ ಬೆಸ್ಟ್ ಎಕ್ಸಾಂಪಲ್ ಆಗುತ್ತೆ. ಯಾಕಂತ ಹೇಳಿದ್ರೆ ನೋಡಿ, ಮಹಾರಾಷ್ಟ್ರದ ಥಾಣೆ ಜಿಲ್ಲೆಯಲ್ಲಿರುವಂಥ ಈ ಭಿವಂಡಿ ಅನ್ನುವಂಥ ನಗರ ಏನಿದೆ ಬಹಳ ಪ್ರಖ್ಯಾತಿಯನ್ನು ಪಡೆದುಕೊಂಡಿದೆ. ನಾವು ಗೂಗಲಲ್ಲಿ ಸರ್ಚ್ ಮಾಡಿದ್ರು ಕೂಡ ಈ ಏನು ನೂಲುವಿಕೆಯ ಸ್ಥಾನಗಳಲ್ಲಿ ಫಸ್ಟ್ ರ್ಯಾಂಕ್ ಇರುವಂಥ ನಗರ ಆಗಿ ಕೂಡ ಇದು ಗುರುತಿಸ್ಕೊಳ್ಳುತ್ತೆ. ಆದರೆ ಈಗ ಅಲ್ಲಿ ಕೈಮಗ್ಗ ಏನಿದೆ ಅದನ್ನು ನೂಲುವಿಕೆಯನ್ನು ಆಧಾರವಾಗಿಟ್ಕೊಂಡಂಥ ಎಲ್ಲರೂ ಕೂಡ ಈಗ ಬೀದಿಗೆ ಬಂದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾಕಂತ ಹೇಳಿದ್ರೆ 33% ಇದನ್ನೇ ಅವಲಂಬನೆ ಮಾಡ್ಕೊಂಡಿದ್ದಾರೆ. ದೇಶಕ್ಕೆ 20% ಈ ಕೊಡುಗೆಯನ್ನು ಕೊಡ್ತಾ ಇದೆ. ಕೈಮಗ್ಗದಿಂದ ಸಾರಿ ಆಗಿರ್ಬೋದು, ಬೇರೆ ಬೇರೆ ಬಟ್ಟೆಗಳನ್ನು ಕೂಡ ಇವರು ತಯಾರು ಮಾಡ್ತಾ ಇದ್ದಾರೆ. ಬಟ್ ಈಗ ನಮಗೆ ಬಂದಿರುವಂತಹ ಕೆಲವೊಂದಿಷ್ಟು ಮೂಲಗಳಿಂದ ಮಾಹಿತಿಯನ್ನು ತೆಗೆದಂತಹ ಸಂದರ್ಭದಲ್ಲಿ 3 ಪಟ್ಟು ವಿದ್ಯುತ್ ಬಿಲ್ಲನ್ನು ಹೆಚ್ಚಳ ಮಾಡಿದ್ದಾರೆ. ಅಲ್ಲಿ ಸಾಕಷ್ಟು ಜನ ಮಾತನಾಡಿದ್ದಾರೆ. ಆ ನೇಯ್ಗೆಯನ್ನು ಅವಲಂಬನೆ ಮಾಡ್ಕೊಂಡಿರುವಂಥವ್ರು ಅಲ್ಲಿ ಅವರಿಗೆ ಪ್ರತಿ ಅಂದರೆ ತಿಂಗಳು ಕೂಡ 8,000 ರಿಂದ 9,500 ರೂಪಾಯಿ ಬಿಲ್ ಬರ್ತಾ ಇತ್ತು. ಅಂದರೆ ಪ್ರತಿ ಮಾಸಿಕವಾಗಿ ವಿದ್ಯುತ್ ಬಿಲ್ ಈಗ 35,000ದವರೆಗೂ ಕೂಡ ಬರ್ತಾ ಇದೆ ಅಂತೆ. ಅದರ ಜೊತೆಗೆ ಸಂಬಳ ಕೂಡ ಅಷ್ಟೇ ಕಡಿಮೆ. ಯಾಕಂತ ಹೇಳಿದ್ರೆ ಒಬ್ಬ ಅಲ್ಲಿ ಕಾರ್ಮಿಕ ಹೇಳ್ತಾನೆ, ನನಗೆ ಆರಂಭದಲ್ಲಿ ಸೇರಿಕೊಂಡಾಗ 6,500 ರೂಪಾಯಿ ಸಂಬಳ ಇತ್ತು, ಮುಂಬೈನಲ್ಲಿ ಕೆಲಸ ಮಾಡುವಂಥವ್ರಿಗೆ ಬರೀ 700 ರೂಪಾಯಿ ಇತ್ತು, ಈಗ ನನಗೆ 25,000 ರೂಪಾಯಿಗಿಂತ ಜಾಸ್ತಿ ಬರ್ತಾ ಇಲ್ಲ. ಆದರೆ ಮುಂಬೈನಲ್ಲಿ ಕೆಲಸ ಮಾಡುವಂಥ, ಕೈಮಗ್ಗದಲ್ಲಿ ಕೆಲಸ ಮಾಡುವಂಥವ್ನಿಗೆ 65,000 ರೂಪಾಯಿ ಸಂಬಳ ಬರ್ತಾ ಇದೆ. ಈ ರೀತಿ ಸಾಕಷ್ಟು ಉದಾಹರಣೆಗಳನ್ನು ಹೇಳ್ತಾ ಹೋಗ್ತಾ ಇದ್ದಾರೆ. ಈ ಟೊರೆಂಟಾ ಅನ್ನುವಂತಹ ಖಾಸಗಿ ವಿದ್ಯುತ್ ಕಂಪನಿ ಏನು 2007ರಿಂದ ಫ್ರಾಂಚೈಸಿ ತೆಗೆದುಕೊಂಡ ಮೇಲೆ ಈಗ ಅಲ್ಲಿ ದುಪ್ಪಟ್ಟಾದಂತಹ ದರಗಳು ನಿಜಕ್ಕೂ ಕೈಮಗ್ಗದ ಮೇಲೆ ಸಾಕಷ್ಟು ಪರಿಣಾಮವನ್ನು ಬೀರ್ತಾ ಇದೆ. ಕಾರಣವನ್ನು ಹುಡುಕ್ತಾ ಹೋದರೆ ಈ ಚುನಾವಣಾ ಬಾಂಡನ್ನು ಖರೀದಿ ಮಾಡಿದ ಕಾರಣ ಅನ್ನೋದು ಕೂಡ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಯಾಕಂತ ಹೇಳಿದ್ರೆ 106 ಕೋಟಿ ಇವರು ಕೊಟ್ಟಿದ್ದು, 76 ಕೋಟಿ ಕೇವಲ ಬಿಜೆಪಿಗೆ ಇವರು ದಾನವನ್ನಾಗಿ ನೀಡಿದ್ದಾರೆ. ಅದು ಕೂಡ 2019ರಿಂದ 24ರಲ್ಲಿ ಶಿವಸೇನೆ ಮತ್ತು ಬಿಜೆಪಿಯ ಮೈತ್ರಿ ಸರ್ಕಾರ ಆಡಳಿತದಲ್ಲಿತ್ತು. ಇಲ್ಲಿ ಇನ್ನೊಂದು ಅನುಮಾನ ಕಾರಣ ಆಗ್ತಿರೋದು ಯಾಕೆ ಅಂತ ಹೇಳಿದ್ರೆ 250 ಕೋಟಿಗಿಂತ ಹೆಚ್ಚು ಇವರದು ತೆರಿಗೆ ಪಾವತಿ ಇತ್ತು, ಆಸ್ತಿ ತೆರಿಗೆ ಪಾವತಿ, ಅದನ್ನು ಕೂಡ ವಸೂಲಿ ಮಾಡಿಲ್ಲ ಮಹಾರಾಷ್ಟ್ರ ಸರ್ಕಾರ, ಅದಕ್ಕೂ ಕೂಡ ಅವರಿಗೆ ರಿಲೀಫ್ ಅನ್ನು ಕೊಟ್ಟಿದೆ. ಹಾಗಾಗಿನೇ ಈಗ ಬಹಳ ಸ್ಪಷ್ಟವಾಗಿ ಅಲ್ಲಿನ ಕಾರ್ಮಿಕರು ಹೇಳ್ತಾ ಇರೋದು, ಬಿಜೆಪಿಗೆ ಚುನಾವಣಾ ಹಣವನ್ನು ಅಥವಾ ಎಲೆಕ್ಟ್ರಲ್ ಬಾಂಡನ್ನು ಖರೀದಿ ಮಾಡಿ ದೇಣಿಗೆಯನ್ನು ಕೊಟ್ಟಿದೆ, ನಮ್ಮ ಹೊಟ್ಟೆ ಮೇಲೆ ಹೊಡಲಿಕ್ಕೆ ಕಾರಣ ಅನ್ನೋದು ಬಹಳ ಸ್ಪಷ್ಟವಾಗಿ ಅವರು ಆರೋಪವನ್ನು ಮಾಡ್ತಿದ್ದಾರೆ. ಹಾಗಾಗಿ ಜನಸಾಮಾನ್ಯರಿಗೆ ಇದರ ಎಫೆಕ್ಟ್ ಎಷ್ಟರ ಮಟ್ಟಿಗೆ ತಡ್ತಾ ಅನ್ನೋದು ಗೊತ್ತಾಗ್ತಾ ಇದೆ. ಸುಮಾರು 12 ಲಕ್ಷ ಜನರು ಇದೇ ಉದ್ಯೋಗವನ್ನಲ್ಲಿ ಮಾಡ್ತಾ ಇದ್ದಾರೆ. ಈಗ ಸೂರತ್ ಕಡೆಗೆ ವಲಸೆ ಹೋಗ್ತಾ ಇದ್ದಾರೆ. ಇಲ್ಲಿ ನಮ್ದು ಇಲ್ಲಿ ವರ್ಕೌಟ್ ಆಗಲ್ಲ, ನಾವು ಬರೀ ಕರೆಂಟ್ ಬಿಲ್ಲನ್ನು ಕಟ್ಕೊಳ್ಳೋದ್ರಲ್ಲೇ ಜೀವನ ನಮ್ಗೆ ಸಾಕಾಗ್ತಿದೆ ಅಂತೇಳಿ ಸೂರತ್ ಕಡೆಗೆ ಮುಖ ಮಾಡ್ತಿದ್ದಾರೆ. 20 ಲಕ್ಷ ಜನರು ಕಾರ್ಮಿಕರು ಈ ಕೈಮಗ್ಗದ ಒಂದು ಉದ್ಯಮವನ್ನು ಅವಲಂಬನೆ ಮಾಡಿದ್ದಾರೆ. ಅವರು ಕೂಡ ಈಗ ಚಿಂತಾಕ್ರಾಂತರಾಗಿದ್ದಾರೆ. ಹಾಗಾಗಿನೇ ಈಗ ಬಿಜೆಪಿ ಚುನಾವಣಾ ಬಾಂಡ್ನ ಅಕ್ರಮಗಳೇನಿದ್ದಾವೆ ಈಗ ಒಂದೊಂದೇ ಕರಾಳ ಮುಖಗಳು ಅನಾವರಣ ಆಗ್ತಾ ಇದೆ.
Okay,
ಬಟ್ ಒಂದೇ ಒಂದು ಪ್ರಶ್ನೆ ಇತ್ತು, ಕೇವಲ ಇದು ಸಂಸ್ಥೆಗಳಿಗೆ ಮಾತ್ರ ಸೀಮಿತನ, ದೊಡ್ಡ ದೊಡ್ಡ ದಾನಿಗಳಿಗೆ ಮಾತ್ರ ಅಂತೇಳಿ ಜನಸಾಮಾನ್ಯರಿಗೂ ಕೂಡ ಯಾವ ರೀತಿ ಎಫೆಕ್ಟ್ ತಟ್ಟಿದೆ ಅನ್ನೋದು ಈ ಭಿವಂಡಿ ಏನು ನೂಲುವ ಉದ್ಯಮಿಗಳ ಒಂದು ಕಷ್ಟವನ್ನು ನೋಡ್ತಾ ಇದ್ರೆ ಬಹಳ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ರಮಾಕಾಂತ್.
thank you Prabhu.